ಬಾಬಾ ಸಾಹೇಬರ ಬದುಕನ್ನು ನಾವು, ಅವರ ಹೋರಾಟವನ್ನು ನಾವು ಮೂರು ಭಾಗವನ್ನಾಗಿ ನಾವು ಅಧಿಕೃತವಾಗಿ ನೋಡ್ಬೋದು. ಮೊದಲನೇದು ಸಾಮಾಜಿಕ ಹೋರಾಟ, ಸಾವಿರದ ಒಂಬೈನೂರ ಹದಿನೇಳರಿಂದ ಮೂವತ್ತ ಏಳರವರೆಗೆ ಮಾಡ್ತಕ್ಕಂಥ ಸೋಷಿಯಲ್ ಅಜಿಟೇಷನ್. ಎರಡನೇದು ಮೂವತ್ತೇಳರ ನಂತರ ಐವತ್ತ ಎರಡರವರೆಗೆ ಮಾಡ್ತಕ್ಕಂಥ ರಾಜಕೀಯ ಹೋರಾಟ. ನಂತರ ಬುದ್ಧರ ಧಾರ್ಮಿಕ ಹೋರಾಟ. ಈ ಮೂರು ಹೋರಾಟಗಳ ನಡುವೆ ಬಾಬಾ ಸಾಹೇಬರು ಒಬ್ಬ ಪತ್ರಕರ್ತರಾಗಿ, ಇತಿಹಾಸಕಾರರಾಗಿ, ಬರಹಗಾರರಾಗಿ, ಭಾಷಣಕಾರರಾಗಿ, ಒಬ್ಬ ನ್ಯಾಯವಾದಿಯಾಗಿ, ಅರ್ಥಚಿಂತಕರಾಗಿ ಎಲ್ಲ ರೀತಿಯಲ್ಲೂ ನಮಗೆ ಎಷ್ಟೆಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯವೋ, ಎಷ್ಟೆಷ್ಟು ದಾರಿಯನ್ನು ತೋರಿಸಲಿಕ್ಕೆ ಸಾಧ್ಯವೋ ಅಷ್ಟನ್ನು ನಮಗೆ ಮಾಡಿ ತೋರಿಸಿ ಹೋಗಿದ್ದಾರೆ. ಈ ದಿನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬರ್ತಾ ಇದೆ ಅಂದ ತಕ್ಷಣವೇ ಇಡೀ ಜಗತ್ತು ಹೊಸ ವರ್ಷವನ್ನು ಸ್ವಾಗತ ಮಾಡೋದಕ್ಕೆ ತನ್ನದೇ ಆದ ಒಂದು ಸ್ಟೈಲ್ನಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಸಿದ್ಧತೆ ನಡೆಸ್ಕೊಳ್ಳೋದು ನಿಮ್ಗೆ ಗೊತ್ತಿದೆ. ಅವರು ಹೊಸ ವರ್ಷ ರಾತ್ರಿನೇ ಮುಗಿದೋಗಿದೆ. ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಏನು ಅಂದರೆ, ನಮ್ಮ ಹೊಸ ವರ್ಷ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಎಲ್ಲರಿಗೂ ಈ ಹೊಸ ವರ್ಷವನ್ನು ಸ್ವಾಗತ ಮಾಡೋಕ್ಕೆ ಯಾವುದೇ ಕಾರಣ ಇರಲ್ಲ ಅವ್ರಿಗೆ. ಆದರೆ ನಮಗೆ ಒಂದು ವಿಶೇಷವಾದಂಥ ಒಂದು ಐತಿಹಾಸಿಕವಾದಂಥ ಹೆಮ್ಮೆ ಪಡ್ತಕ್ಕಂಥ ಒಂದು ಬಹುದೊಡ್ಡ ಕಾರಣ ಭೀಮಾ ಕೋರೆಗಾಂವ್. ಬಾಬಾ ಸಾಹೇಬರು ಇದನ್ನು ಸಂಶೋಧನೆ ಮಾಡಿ ಅದರ ಮಹತ್ವವನ್ನು ತಿಳಿಸಿ ಪ್ರತಿ ಜನವರಿ ಒಂದನೇ ತಾರೀಕು ಭೀಮಾ ಕೋರೆಗಾಂವ್ಗೆ ಭೇಟಿ ಕೊಟ್ಟು ಅದಕ್ಕೆ ನಮನಗಳನ್ನ ಸಲ್ಲಿಸೋದ್ರ ಮೂಲಕ ಆ ಒಂದು ಐತಿಹಾಸಿಕ ಯಾನವನ್ನು ಸ್ಟಾರ್ಟ್ ಮಾಡಿದ್ರು. ಅದು ಎಲ್ಲಿವರೆಗೆ ಬಂತು ಅಂದರೆ ಅಶೋಕ್ಪುರಂ ಜಯ ಜಯನಗರ ಗೇಟ್ಗೆ ಬಂದು ನಿಂತಿದೆ ಇವತ್ತು. ಈ ಕಾರಣಕ್ಕಾಗಿ ಅಶೋಕ್ಪುರಂನ ಸ್ನೇಹಿತರು, ಚರಿತ್ರೆಯಲ್ಲಿ ನಿಮ್ಮ ಹೆಸರುಗಳು ಖಂಡಿತವಾಗಿ ದಾಖಲಾಗ್ತದೆ. ಒಬ್ಬ ಚರಿತ್ರಕಾರನಾಗಿ ನಾನು ಆ ದಾಖಲೆ ಮಾಡ್ತಕ್ಕಂಥ ಕೆಲಸ ನನ್ನಂಥವ್ರು ಮತ್ತು ಮಲ್ಕುಂಡಿ ಮಾಧುಸ್ವಾಮಿ ಅಂತವರು ಖಂಡಿತ ಮಾಡ್ತೀವಿ. ಇದು ಸಾಮಾನ್ಯವಾದ ಕೆಲಸ ಅಲ್ಲ. ಚಾರಿತ್ರಿಕವಾಗಿ ಸಣ್ಣ ಕೆಲಸ ಆದರೂ ಕೂಡ ಅದನ್ನು ದಾಖಲೆ ಮಾಡದೆ ಬಿಟ್ಟು ಹೋಗ್ತಕ್ಕಂಥ ತಪ್ಪುಗಳನ್ನ ನಮ್ಮ ಚಳವಳಿಯಲ್ಲಿ ದಶಕಗಳ ಕೂಡ ನಾವು ಮಾಡ್ಕೊಂಡೇ ಬಂದಿದ್ದೀವಿ. ಅದು ಸಣ್ಣದೇ ಕೆಲಸ ಆಗ್ಬೋದು, ಅದನ್ನು ದಾಖಲೆ ಮಾಡಿ ಇಡಲೇಬೇಕಾದಂಥ ಬಹುದೊಡ್ಡ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಡಾಕ್ಯುಮೆಂಟೇಷನ್ ಭಾಳ ಮುಖ್ಯ ಆಗಿದೆ. ಬಂಧುಗಳೇ, ನಾನು ಬಾಬಾ ಸಾಹೇಬರ ಹೋರಾಟದ ಮೂರು ಮಜಲುಗಳನ್ನ ನಿಮಗೆ ಹೇಳಿದೆ, ಮತ್ತು ಮಾನ್ಯವರ್ ಕಾಂಶಿರಾಮ್ ಸಾಹೇಬರು ಏನು ಹೇಳಿದ್ರು ಅಂತ ಕೂಡ ನಿಮ್ಗೆ ಹೇಳಿದೆ. ಸುಮ್ಮನೆ ಗಮನಿಸಿ ನೀವು, ಮೊನ್ನೆ ಗ್ರಾಮ ಪಂಚಾಯತಿ ಚುನಾವಣೆ ನಡೆದಿದೆ. ರಾಜಕೀಯ ಮೀಸಲಾತಿ ಕಾರಣ ಕಾರಣಕ್ಕಾಗಿ ಹಲವಾರು ಸಾವಿರಾರು ಜನ S C S T O B ಸಿಗಳು ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ಆದರೆ ಅವರು ನಮ್ಮ ಲೀಡರ್ಗಳಲ್ಲ. They are only elected members of the village panchayat, not the leaders. ಹಂಗೇನೆ ಗ್ರಾಮ ಪಂಚಾಯತ್ ಪಂಚಾಯತಿ ನಂತರ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತು, ಎಮ್ ಎಲ್ ಎ ಮತ್ತು ಎಂ ಪಿಗಳಿಗೂ ಕೂಡ ಸದಸ್ಯರುಗಳು ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಮ್ಮ ಲೀಡರ್ ಅಲ್ಲ. They are only elected members ಅಷ್ಟೇ. ಗಮನಿಸಬೇಕು, ಚುನಾಯಿತ ಪ್ರತಿನಿಧಿನೇ ಬೇರೆ, ನಾಯಕರೇ ಬೇರೆ. ಸಂಘದ ಅಧ್ಯಕ್ಷನೇ ಬೇರೆ, ನಾಯಕನೇ ಬೇರೆ. ಯಾವ ವ್ಯಕ್ತಿ ಸಮರ್ಥವಾದ ಬಾಬಾ ಸಾಹೇಬರ ಸಿದ್ಧಾಂತದ ಆಧಾರದ ಮೇಲೆ ಸಮುದಾಯವನ್ನು ಕಟ್ಟೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೋ ಅವನೇ ನಿಜವಾದ ನಾಯಕ. ಇನ್ನು ಮಿಕ್ಕಿದವರೆಲ್ಲ ಎಲೆಕ್ಟೆಡ್ ಮೆಂಬರ್ಸ್ ಅಷ್ಟೇ. ಅವರು ಯಾರು ಬೇಕಾದ್ರೂ ಒಂದು ಸಂಘಕ್ಕೆ ಅಧ್ಯಕ್ಷನಾಗ್ಬೋದು, ಬಟ್ ಲೀಡರ್ ಆಗಕ್ಕಾಗಲ್ಲ. ಅಧ್ಯಕ್ಷನಾಗಿದ್ದವನಿಗೆ ಅಧ್ಯಕ್ಷನಾಗಿರೋ ಕಾರಣಕ್ಕಾಗಿ ಗೌರವ, ಆದರೆ ನಾಯಕನಾದವನಿಗೆ ಅಧ್ಯಕ್ಷ ಸ್ಥಾನ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬರು ನಮಗೆ ನಾಯಕರಾಗಿದ್ದವರು. ಎರಡ್ ಸಾವಿರದ ಎಂಟರಲ್ಲಿ ದಕ್ಷಿಣ ಆಫ್ರಿಕಾದ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡುವಾಗ ಅಧ್ಯಕ್ಷರು ಒಂದು ಮಾತನ್ನ ಹೇಳ್ತಾರೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನು ಜಾರಿ ಮಾಡಿದ ನಂತರ ಡಾಕ್ಟರ್ ಅಂಬೇಡ್ಕರ್ ಅವರು ಪತ್ರಿಕಾಗೋಷ್ಠಿ ಮಾಡ್ತಾ ಇರ್ತಾ, ರಾಜಕೀಯವಾಗಿ ಸಮಾನತೆ ಇದೆ, ನಮಗೆ ಸಿಕ್ಕಿದೆ, ಒನ್ ವೋಟ್ ಒನ್ ವ್ಯಾಲ್ಯೂ ಅಂತೇಳಿ, one man one vote one value ಅಂತ. ಆದರೆ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಹಾಗೆ ಮುಂದುವರೆದಿದೆ. ಅದನ್ನು ಸರಿಪಡಿಸದೆ ಹೋದರೆ ಅದರಿಂದ ತೊಂದರೆಗೊಳಗಾಗ್ತಕ್ಕಂಥ ವರ್ಗ ಈ ಪೊಲಿಟಿಕಲ್ ಸ್ಟ್ರಕ್ಚರ್ನೇ ಡೆಮಾಲಿಷ್ ಮಾಡುತ್ತೆ, ಡೆಸ್ಟ್ರಾಯ್ ಮಾಡುತ್ತೆ ಅಂತ ಅವರು ಎಚ್ಚರಿಕೆ ಕೊಟ್ಟಿದ್ದರು ಬಾಬಾ ಸಾಹೇಬರು. ಸೌತ್ ಆಫ್ರಿಕಾದಲ್ಲೂ ಕೂಡ ಅದೇ ಒಂದು ಮಾತುಗಳನ್ನ ನಾನು ಉಲ್ಲೇಖ ಮಾಡೋಕ್ಕೆ ಬಯಸ್ತೀನಿ. ನಾವು ಕೂಡ ಸ್ವತಂತ್ರ ಬಂದಾಗ ಇದೇ ರೀತಿಯ ಆಶಯವನ್ನು ಇಟ್ಕೊಂಡಿದ್ವಿ. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ದಂಥ ಮಾತನ್ನ ಇಂಡಿಯಾ ಜಾರಿ ಮಾಡೋದಕ್ಕೆ, ಅನುಷ್ಠಾನಗೊಳಿಸೋಕ್ಕೆ ಹೇಗೆ ವಿಫಲ ಆಯಿತೋ ಹಾಗೆ ನಾವು ಕೂಡ ದಕ್ಷಿಣ ಆಫ್ರಿಕಾದಲ್ಲಿ ಆ ಮಾತುಗಳನ್ನ ಅನುಷ್ಠಾನಕ್ಕೆ ತರಕ್ಕೆ ವಿಫಲ ಆಗಿದ್ದೀವಿ ಅಂತ ಹೇಳ್ತಾರೆ. ಹಾಗಾದರೆ ಆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ನಮಗಿರ್ತಕ್ಕಂಥ ಸಾಧ್ಯತೆಗಳೇನು? ಈ ದಕ್ಷಿಣ ಆಫ್ರಿಕಾದ ಸಂಸತ್ತಿನ ಒಳಗಿರ್ತಕ್ಕಂಥ ಎಲ್ಲ ಮೆಂಬರ್ಸು ಕೂಡ ಒಂದಲ್ಲ ಒಂದು ಗುಂಪು ಅಥವಾ ವರ್ಗವನ್ನು ಪ್ರತಿನಿಧಿಸ್ತೀವಿ ನಾವು. ನಮಗೆ ನಾಯಕರ ಅವಶ್ಯಕತೆ ಇಲ್ಲ, ನಾಯಕತ್ವ ಅವಶ್ಯಕತೆ ಇದೆ ಅಂತ ಹೇಳಿ ಆ ದಕ್ಷಿಣ ಆಫ್ರಿಕಾದ ಅಂದಿನ ಅಧ್ಯಕ್ಷರು ಹೇಳ್ತಾರೆ. ಈಗಲೂ ಕೂಡ ನಮಗೆ ನಾನು ಹೇಳಿದಾಗೆ ರಾಜಕೀಯ ಕ್ಷೇತ್ರದಲ್ಲಿ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಲೀಡರ್ಗಳಿಲ್ಲ. ಅದು ಪೊಲಿಟಿಕಲ್ ಫೀಲ್ಡ್ ಆಯಿತು. ರಾಜಕೀಯೇತರ ಬೇರೆ ಅಂತ ಹೇಳಿದ್ನಲ್ಲ, ಅದು ಯಾವುದು? ಸಾಮಾಜಿಕ ಕ್ಷೇತ್ರ ಇದೆ. ಸೋಷಿಯಲ್ ಚೇಂಜ್ ಬಯಸ್ತಕ್ಕಂಥ, ಸೋಷಿಯಲ್ ಚೇಂಜ್ ಮಾಡಲೇಬೇಕು ಅಂತ ಹಠ ಮಾಡ್ತಕ್ಕಂಥ ಕಾರ್ಯಕರ್ತರು ಅಥವಾ ನಾಯಕ ಎಲ್ಲಿದ್ದಾರೆ ನಮ್ಮಲ್ಲಿ? ಇಲ್ಲ. ಅಂದರೆ ಈ ಫೀಲ್ಡ್ನ ನೆಗ್ಲೆಕ್ಟ್ ಮಾಡಿದ್ದೀವಿ ನಾವು.
ಎರಡನೇದು, ಆರ್ಥಿಕ ಅಸಮಾನತೆ ಸರಿಪಡಿಸೋದಕ್ಕೆ ಒಬ್ಬ ಆರ್ಥಿಕ ತಜ್ಞ, ಆರ್ಥಿಕ ಮಾರ್ಗದರ್ಶಕ ನಮಗೆ ಬೇಕಾಗಿದ್ದಾರೆ. ಯಾರಿದ್ದಾರೆ? ಯಾರೂ ಇಲ್ಲ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸ್ಥಾಪನೆ ಮಾಡೋಕ್ಕೆ ರೂಪುರೇಷೆಗಳನ್ನ ಕೊಟ್ಟಂಥ ಬಾಬಾ ಸಾಹೇಬರು ಬಹುದೊಡ್ಡ ಅರ್ಥಚಿಂತಕರಾಗಿದ್ದರು. ಅವ್ರ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥ ನಾವುಗಳು ಎಷ್ಟರ ಮಟ್ಟಿಗೆ ಅರ್ಥಚಿಂತನೆಗಳನ್ನ ಮಾಡ್ತಾ ಇದ್ದೀವಿ? ಆ ಕಾರಣಕ್ಕಾಗಿ ನಾವು ಎಲ್ಲಿವರೆಗೆ ಆರ್ಥಿಕ ಚಿಂತನೆಗಳು ನಮಗೆ ಅಗತ್ಯ ಅಂತ ಅನ್ಸೋದಿಲ್ವೋ ಅಲ್ಲಿವರೆಗೂ ಕೂಡ ನಮ್ಮ ಬಡತನವನ್ನು ನಾವೇ ಸರಿ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗಿ ನಾವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಅಲ್ಲೂ ಕೂಡ ನಮ್ಮ ನಾಯಕತ್ರಿಲ್ಲ. ಧಾರ್ಮಿಕ ಕ್ಷೇತ್ರ, ಬಾಬಾ ಸಾಹೇಬರು ತಮ್ಮ ಬೇಟನ್ನ, ಹೋರಾಟದ ಬ್ಯಾಟನ್ನ ಬಿಟ್ಟೋಗಿದ್ದು ಬುದ್ಧ ಧರ್ಮದಲ್ಲಿ. ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು ತಾರೀಕು ಧಮ್ಮ ಸ್ವೀಕಾರ ಮಾಡೋದ್ರ ಮೂಲಕ ಇಲ್ಲಿಂದ ಹೋರಾಟವನ್ನು ಕೊಂಡೊಯ್ಯಿರಿ ಅಂತ ಹೇಳಿದ್ರು ಬಾಬಾ ಸಾಹೇಬರು. ನಾವೇನು ಮಾಡಿದ್ವಿ? ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಮಾಡಿದ್ರಲ್ಲ ಬಾಬಾ ಸಾಹೇಬರು, ಮೊದಲು ಸಂಘ ಕಟ್ಟಿದ್ರಲ್ಲ, ನಾವು ಫಸ್ಟ್ ಹಿಂದೆ ಕೊಟ್ಟ ನೈನ್ಟೀನ್ ಟ್ವೆಂಟಿ ಫೋರ್ ಕೊಟ್ಟ ಅಲ್ಲಿ ಫಸ್ಟ್ ಸಂಘ ಮಾಡಬೇಕು. ಆಮೇಲೆ ಎಲ್ಲಿ ನಿಲ್ಲಿಸಿದ್ದು ಅಲ್ಲಿಂದ ಎಳೆಯೋ ಬದಲು ಎಲ್ಲಿಂದ ಆರಂಭ ಮಾಡಿದ್ರು ಅಲ್ಲಿಂದ ಸ್ಟಾರ್ಟ್ ಮಾಡಕ್ಕೆ ಶುರು ಮಾಡಿದ್ವಿ ನಾವು. ಆ ಕಾರಣಕ್ಕಾಗಿ ನಾವು ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ನಾವು ಮುಂದುವರೆದಿಲ್ಲ. ಧಾರ್ಮಿಕ ನಾಯಕರು ನಮಗೆ ಇಲ್ಲ. ಕೆಲವು ಬಂತೀಜಿಗಳಿದ್ದಾರೆ, ಬೋಧಿದತ್ತ ಬಂತೀಜಿ ಅಂತವ್ರು ಕೆಲವರು ಇದ್ದಾರೆ. ಆದರೆ ಧಾರ್ಮಿಕ ನಾಯಕತ್ವವನ್ನು ಕೊಡ್ತಕ್ಕಂಥ ಒಂದು ತಂಡ ನಮ್ಮಲ್ಲಿ ಇಲ್ಲ. ಇನ್ನು ಎಜುಕೇಷನ್ ಫೀಲ್ಡಲ್ಲಿ ಬಾಬಾ ಸಾಹೇಬರು ಅಷ್ಟು ಯಾರು ಓದೋಕ್ಕಾಗಿಲ್ಲ. ಎನ್ ರಾಮ್ ಅವರು ನೈನ್ಟೀನ್ ನೈನ್ಟೀನಲ್ಲಿ ಶತಮಾನೋತ್ಸವದ ಪ್ರಯುಕ್ತ ಫ್ರಂಟ್ಲೈನ್ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಬರೀತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತೆರಡರ ಮೊಟ್ಟ ಮೊದಲ ಪಾರ್ಲಿಮೆಂಟಿಂದ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿವರೆಗೆ ಇದ್ದಂಥ ಪಾರ್ಲಿಮೆಂಟ್ಗಳ ಇಲ್ಲಿ ಇರ್ತಕ್ಕಂಥ ಎರಡೂ ಸದನಗಳ ಮೆಂಬರ್ಸಲ್ಲಿ ಅವರಷ್ಟು ಅಕಾಡೆಮಿಕಲಿ ಕ್ವಾಲಿಫೈಡ್ ಪರ್ಸನ್ ಇರಲೇ ಇಲ್ಲ ಅಂತ ಹೇಳ್ತಾರೆ. ಯಾರು? ಬಾಬಾ ಸಾಹೇಬ್ರಷ್ಟು. ಅಂಥೊಬ್ಬ ಮಹಾನ್ ಶಿಕ್ಷಣ ತಜ್ಞನ ಮೊಮ್ಮಕ್ಕಳಾಗಿರ್ತಕ್ಕಂಥ ನಾವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಈ ಸಮಾಜವನ್ನು ಮುನ್ನಡೆಸೋದಕ್ಕೆ ನಾಯಕತ್ವ ಎಲ್ಲಿ ಕೊಡ್ತಾ ಇದ್ದೀವಿ? ಅಲ್ಲೂ ಕೂಡ ಲೀಡರ್ ಇಲ್ಲ. ಆದರೆ ನಾವು ನಾಯಕತ್ವವನ್ನು ಕೊಡೋಕ್ಕಾಗದೇ ಇರ್ತಕ್ಕಂಥ ಪಂಚಾಯತ್ ಮೆಂಬರ್ಸು, ಗ್ರಾಮ ಪಂಚಾಯತಿ, T P, Z P, M L A, M ಪಿಗಳ ಮೂಲ ಕಣ್ಣಲ್ಲಿ ನಾವು ಇದೆಲ್ಲವನ್ನ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಇವ್ರು ಮಾಡಲಿ, ಇವ್ರು ಮಾಡಲಿ ಅಂತ. ಅವ್ರ ಕೆಪಾಸಿಟಿನೇ ಇಲ್ಲ, ಅವ್ರು ಕ್ವಾಲಿಫೈಡ್ ಅಲ್ಲ ಅವರು. ಅವ್ರ ಹತ್ರ ನಾವು ಅರ್ಜಿ ಕೊಡ್ತಾ ಇದ್ದೀವಿ ಅಥವಾ ಅರ್ಜಿ ಬರ್ಕೊಡದೇ ಇದ್ರೂ ಕೂಡ ಬಯಸ್ತಾ ಇದ್ದೀವಿ. ಈ ಕಾರಣಕ್ಕಾಗಿ ನಮ್ಮ ಚಳುವಳಿ ಮುಂದಕ್ಕೆ ಹೋಗ್ತಾ ಇಲ್ಲ. ಈ ಮುಂದಕ್ಕೆ ಎತ್ಕೋಬೇಕಾದ್ರೆ ಈ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ತಜ್ಞರ ಅವಶ್ಯಕತೆ ನಮಗೆ ಇದೆ.
ಆ ತಜ್ಞರನ್ನ ನಾವು ಸೃಷ್ಟಿ ಮಾಡದೆ ಹೋದರೆ ಖಂಡಿತವಾಗಿ ಇವತ್ತಿನ ಸಮಸ್ಯೆಗಳು ನಮಗೆ ಇನ್ನು ಹತ್ತು ವರ್ಷ ಕಳೆದ್ರೆ ನಾವು ಏನು ಸಮಸ್ಯೆ ಪಡ್ತೀವಿ, ನಾವು ಕನಿಷ್ಠ ನಾವು ಈ ಸಮಸ್ಯೆ ಅಂತ ಗೊತ್ತಾಗಿ ಹೋರಾಟ ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಬಟ್ ನಮ್ಮ ಮಕ್ಕಳಿಗೆ ಅದು ಗೊತ್ತೇ ಇರಲ್ಲ. ಸಮಸ್ಯೆನೇ ಗೊತ್ತಾಗದೇ ಇದ್ದಾಗ ಅವ್ರಿಗೆ ಹೋರಾಟ ಮಾಡೋ ಶಕ್ತಿ ಎಲ್ಲಿ ಬರ್ತದೆ, ದಾರಿಯಲ್ಲಿ ಸಿಗುತ್ತೆ ಅವ್ರಿಗೆ? ಅವ್ರಿಗೆ ಕಣ್ಣಿದ್ದು ಕೂಡ ಕುರುಡರಾಗ್ಬಿಡ್ತಾರೆ ಮಕ್ಕಳು. ಅಂತ ದ್ರೋಹದ ಕೆಲಸವನ್ನ ಪೋಷಕರಾಗಿ ನಾವು ಮಾಡೋದು ಬೇಡ.
The Indian history nothing but what? Mahesh Kumar ಅವರೇ, ಭಾರತದ ಇತಿಹಾಸ ನೈಜ ಇತಿಹಾಸ ಅಲ್ಲ. It is not original history. ಭಾರತದ ಇತಿಹಾಸವನ್ನು ಯಾರ ಕನ್ನಡದಲ್ಲಿ ನೋಡಬೇಕು? ಅದಕ್ಕೆ ಅವ್ರು ಹೇಳ್ತಾರೆ, ನೀವು ಭಾರತವನ್ನ ಅರ್ಥ ಮಾಡ್ಕೋಬೇಕಾದ್ರೆ ನನ್ನ ಕನ್ನಡಕದಲ್ಲೇ ನೋಡಬೇಕು, ಬಾಬಾ ಸಾಹೇಬ್ರ ಕನ್ನಡಕದಲ್ಲೇ ನೋಡ್ಬೇಕು. The difference between Buddhism and Hinduism nothing but what ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಇನ್ ಬಿಟ್ವೀನ್ ಟೂ ಲೈನ್, ಎರಡು ಲೈನ್ ಗೆರೆ ಮಧ್ಯದಲ್ಲಿದೆ ಭಾರತದ ಚರಿತ್ರೆ ಅಂತಾರೆ ಬಾಬಾ ಸಾಹೇಬ್ರು. ಅದ್ರ ನಾವೇನ್ ಮಾಡಿದೀವಿ? ಔಷಧಿ ಕೊಟ್ರೆ ಯಾವ ಕಚ್ಚಿರೋ ಜಾಗಕ್ಕೆ ಹಾಕು ಅಂತ ಬಾಬಾ ಸಾಹೇಬ್ರು ಕೊಟ್ರೆ ನಾವೆಲ್ಲೋ ಹೊತ್ಕೊಂಡು ಹೋಗಿ ಹಾಕಿ ಇವತ್ತು ಎಣಗಳಾಗಿದ್ದೀವಿ. ಒಂದು ತಿಳ್ಕೊಳ್ಳಿ, ದೀಪಕ್ ಮತ್ತು ನಾಗ್ ಸಿದ್ಧಾರ್ಥ ಅವರು ಮತ್ತು ನಮ್ಮ ಗೋಪಾಲ್ ಸಾಹೇಬ್ರೆಲ್ಲ ಮಾತಾಡಿದ್ದಾರೆ, ನಮಗೆ ಗುಂಡಿ ತೋಡಿದ್ದಾರೆ. ಇಲ್ಲ ನಾವಾಗಿದ್ ನಾವೇ ಹೋಗಿ ಗುಂಡಿಗೆ ಬೀಳ್ಬೇಕು, ಇಲ್ಲದೆ ಆದ್ರೆ ಅವ್ರು ಬಂದು ದಬ್ತಾರೆ. ಇದಂತೂ ಸತ್ಯ. ಈ ಸ್ಥಿತಿಗೆ ನಮ್ಮನ್ನು ತಲುಪಿಸಿದ ಕಾರಣ ಏನು ಅಂದ್ರೆ, ಬಾಬಾ ಸಾಹೇಬ್ರಂತ ವ್ಯಕ್ತಿತ್ವ. ನಾಗ್ ಸಿದ್ಧಾರ್ಥ ಅವ್ರು ಹೇಳ್ತಾ ಹೇಳ್ತಾ ಇದ್ರು, ಭಾರತದ ಲಂಡನ್ನಲ್ಲಿ ನಡೆದಂಥ ಸಭೆಯಲ್ಲಿ ಭಾರತದ ಎಲ್ಲಾ ಸಮಸ್ಯೆಗೂ ಉತ್ತರ ಯಾರಪ್ಪ ಅಂದ್ರೆ, ಭಾರತದ ಎಲ್ಲಾ ಸಮಸ್ಯೆಗೂ ಉತ್ತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲದಕ್ಕೂ ಉತ್ತರ ಅವರು. ಸಾಮಾಜಿಕ ಕ್ಷೇತ್ರಕ್ಕೂ ಉತ್ತರ ಅವರು, ಧಾರ್ಮಿಕ ಕ್ಷೇತ್ರಕ್ಕೂ ಉತ್ತರ ಅವರು, ಆರ್ಥಿಕ ಕ್ಷೇತ್ರಕ್ಕೂ ಉತ್ತರ ಅವರು, ಅವರೇ ಎತ್ತರ. ಅಂತ ಒಬ್ಬ ಐಕಾನನ್ನ ಇಟ್ಕೊಂಡು ನಾವು, ಅವ್ರು ಹೇಳ್ತಾ ಇದ್ರಲ್ಲ, ಯಾಕೆ ಸೇರಲ್ಲ? ಅದಕ್ಕೆ ಅವರು ಉಜ್ಜಯಿನಿಯ ತೀರ್ಥ ಪುರೋಹಿತ ಬ್ರಾಹ್ಮಣರ ಮಹಾಸಮ್ಮೇಳನದಲ್ಲಿ ಒಬ್ಬ ಪೂರಿಯ ನಿಶ್ಚಲಾನಂದ ಸ್ವಾಮಿ ಮಾತಾಡ್ತಾ ಹೇಳ್ತಾನೆ, ಏ ಉನ್ ಲೋಗೋಂ ಕೋ ಕ್ಯಾ ಜಾನ್ತೆ, ದಲಿತ್ ಲೋಗೋಂ ಕೋ ಶೂದ್ರ ಲೋಗೋಂ ಕೋ. ಮಹೇಶ್ ಕುಮಾರ್ ಅವರು, ये दलित लोगों को शूद्र लोगों को क्या जानते, उनका हाथ में पावर है क्या? ये छोड़ो, बिसाकी हिंदू राष्ट्र घोषणा करो, क्या है उनका हाथ में? सिर्फ बात करते हैं बस।
ಮಾತನಾಡ್ಕೊಂಡು ಮನೆ ಸೇರ್ಕೊಳ್ಳೋ ಜನ ಹೆಂಗೆ ದೇಶ ಆಳ್ಲಿಕ್ಕೆ ಸಾಧ್ಯ? How to capture to the power? ಇದು ಬಾಬಾ ಸಾಹೇಬರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಲಂಡನ್ನಿನಿಂದ ನಾನು ರಸಭರಿತವಾದ ಹಣ್ಣನ್ನು ತಂದೆ, ಹಣ್ಣಿನ ರಸವನ್ನು ನನ್ನ ಜನರು ಕೊಡಬೇಕು ಅಂತ ತಂದೆ. ಆದ್ರೆ ಮನುವಾದಿಗಳು ಹಣ್ಣಿನ ರಸನ ಅವರು ಹೀರ್ಕೊಂಡು ಸಿಪ್ಪೆನ ನನ್ನ ಮುಖದ ಮೇಲೆ ಎಸೆದ್ರು. ಅರ್ಥ ಆಗ್ಬೇಕಾಗಿತ್ತು ನಮ್ಗೆ ಅಂಬೇಡ್ಕರ್, ಆಗ್ಲಿಲ್ಲ. ಅದಕ್ಕೆ ಇವತ್ತು ನಮ್ಮ ಸ್ಥಿತಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ ನಾವು ಬೇರೆ ಯಾರನ್ನೂ ಬೆಟ್ಟು ಮಾಡೋದು ಬೇಕಾಗಿಲ್ಲ, ನಮಗೆ ನಾವೇ ಕಾರಣ. ಅಂಬೇಡ್ಕರ್ವಾದಿಗಳಾಗಬೇಕಾದ್ರೆ ನಾವು ಅವಕಾಶವಾದಿಗಳಾದ್ವಿ, ಸಾಧಕರಾಗಬೇಕಾಗಿದ್ದು ನಾವು ಸಮಯ ಸಾಧಕರಾದ್ವಿ. ಹೀಗಾಗಿ ಇವತ್ತು ನಮ್ಮ ಸ್ಥಿತಿ ಹಿಂಗಿದೆ. ಇದಕ್ಕೆ ಉತ್ತರನೂ ಬಾಬಾ ಸಾಹೇಬರು ಹೇಳಿದ್ದಾರೆ, ಅದರ ಆನ್ಸರು ಅವರೇ ಹೇಳಿದ್ದಾರೆ. ಅವರಿಗಿಂತ ಎತ್ತರ, ಅವರಿಗಿಂತ ಉತ್ತರ ನಮಗೆ ಯಾರ ಅವಶ್ಯಕತೆನೂ ಇಲ್ಲ. ಯಾಕೆ ಅಂದ್ರೆ ಮನುಸ್ಮೃತಿ ಸುಟ್ಟಾಗ ಹತ್ತೊಂಬತ್ತು ನೂರ ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೈದು ಸುಟ್ಟಾಗ ಇದೇ ಪಟೇಲರು ಮತ್ತು ಮಹಾತ್ಮ ಗಾಂಧೀಜಿಯವರು ಈ ಬಾಬಾ ಸಾಹೇಬ್ರಲ್ಲಿ ಒಂದು ಕೇಸ್ ಹಾಕ್ಸ್ಬೇಕಲ್ಲ ಅಂತಾರೆ. ಬಹಿರಂಗವಾಗಿ ಇವರು ಮನು ಮನುಸ್ಮೃತಿ ಸುಟ್ಟುಬಿಟ್ಟಿದ್ದಾರೆ, ಇವ್ರ ಮೇಲೆ ಒಂದು ಕೇಸ್ ಹಾಕ್ಬೇಕು ಅಂತ ಹೇಳಿದಾಗ ನೆಹರು ಏನ್ ಹೇಳ್ತಾರೆ ಗೊತ್ತಾ? ರೇ ಹುಷಾರ್, ಬ್ಯಾರಿಸ್ಟರ್ ಮುಗಿಸ್ಕೊಂಡು ಬಂದಿರೋದು ಬಾಬಾ ಸಾಹೇಬ್ರು, ಅವ್ರ ಮ್ಯಾಲೆ ಏನಾದ್ರು ನೀವು ಕೇಸ್ ಹಾಕ್ಬಿಟ್ರೆ ಇನ್ನು ನೀವು ಸುಳ್ಳು ಸುಳ್ಳು ಬರ್ಕೊಂಡಿದ್ರಲ್ಲ ಇನ್ನೊಂದಷ್ಟು ಮಹಾಭಾರತ ರಾಮಾಯಣ ಭಗವದ್ಗೀತೆ ಅದನ್ನೂ ಸುಟ್ಬಿಟ್ಟು ಬೇಕಾದ್ರೆ ಪ್ರೂವ್ ಮಾಡ್ಬಿಡ್ತಾರೆ ಬಾಬಾ ಸಾಹೇಬ್ರು, ಮರ್ಯಾದೆಯಿಂದ ಮುಚ್ಕೊಂಡಿರಿ ಅಂತಾರ ಅವರು. ಉಮೇಶ್ ಅವ್ರೆ ಒಂದ್ ಕೇಸ್ ಹಾಕ್ಬೇಕು ಅಂದ್ರ ಆಗ್ಲೇ ಇಪ್ಪತ್ತೇಳರಲ್ಲಿ. ಆಗ ನೆಹರು ಎಂತ ಬುದ್ಧಿವಂತ ನೋಡಿ ಹೇಳ್ದ, ಅಯ್ಯಯ್ಯೋ ಮುಂಡೆ ಮಕ್ಕಳೇ, ಬರೀ ಸುಳ್ಳು ಸುಳ್ಳೆ ಬರ್ಕೊಂಡಿದಿರಿ ನೀವು, ಏನಾರ ಕೇಸ್ ಹಾಕ್ಬಿಟ್ರೆ ಇವನ್ನೆಲ್ಲನೂ ಎತ್ಕೊಂಡಿದ್ದೆ ಒಂದ್ ಸುಟ್ಟಾರೆ, ಇನ್ನು ಮಿಕ್ಕದ್ನೆಲ್ಲನೂ ಸುಟ್ಟ ಹಾಕ್ಬಿಡ್ತಾರೆ, ಹುಷಾರೇ, ಅವ್ರ ಸುದ್ದಿಗೆ ಹೋಗ್ಬೇಡಿ ಅಂದ್ರ. ಅಂದ್ರೆ ಎಷ್ಟು ಪಾಂಡಿತ್ಯ ಇತ್ತು ಬಾಬಾ ಸಾಹೇಬ್ರಿಗೆ, ಎಷ್ಟು ಪಾಂಡಿತ್ಯ ಇತ್ತು. ಅಂಥವ್ರು ವಂಶಸ್ಥರು ನಾವು. ಹಾವು ಕಚ್ಚಿರೋ ಜಾಗಕ್ಕೆ ಔಷಧಿ ಹಾಕ್ತೇನೆ, ಹುಡಿಕೊಂಡೆಲ್ಲೋ ಹೊಲ್ದ ಹತ್ರ ಹೋಗ್ಬಿಟ್ಟು ನಮ್ಮನ್ನು ಹೊಡಿತಾರೆ, ನಮ್ಗೆ ನೀಚ್ಕಾಕ್ತಾರೆ, ನಮ್ಗೆ ನೀರು ಕೊಡಲ್ರು, ನಮ್ಗೆ ಅದು ಕೊಡಲ್ರು, ನಮ್ಗಿದು ಕೊಡಲ್ರು ಅಂದ್ರೆ ಯಾರು ಹೊಣೆ? ಒಡಲುಗೊಂಬವ ಹಸಿವ, ಒಡಲುಗೊಂಬವ ಉಸಿವ, ಒಡಲುಗೊಂಬವನೆಂದು ನೀನೊಮ್ಮೆ ಜರಿದೊಡೆ ನೀನೊಮ್ಮೆ ಒಲಬುಗೊಂಡು ನೋಡ ಅಖಂಡೇಶ್ವರ ಅಂತ ಒಂದು ವಚನ ಹೇಳ್ತದೆ. ಅರ್ಥ, ಬಂಜೆ ಬಲ್ಲಳೆ ಎತ್ತೆ ಬೇನೆಯ ಅನ್ನೋ ಅವ್ರಿಗೆ ಗೊತ್ತಿರೋದು. ಹಾಗಾಗಿ ಆ ನೋವಿಗೆ ಔಷಧಿಯನ್ನು ಬಾಬಾ ಸಾಹೇಬರು ಕೊಟ್ಟಿದ್ದಾರೆ. ನಮ್ಮೆಲ್ಲ ಸಹೋದರರು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶೌರ್ಯದ ಸಂಕೇತ ಅದು. ಅಷ್ಟು ಸಿಡಿದೆದ್ದಿದ್ರು ಅವರು, ಸಮರ ಸಮರ ವೀರರು ಅವರು. ಯಾಕೆ ಅಂದ್ರೆ ಅಷ್ಟು ಕಿಚ್ಚಿತ್ತು. ಇವತ್ತು ನಮ್ಮ ಮನೆ ಪಕ್ಕದ ಮನೇಲಿ ಹಿಡ್ಕ ಹೊಡಿತಾ ಇದ್ರು ಕುವೆಂಪು ನಗರದಲ್ಲಿ ಗೊತ್ತಿಲ್ದಂಗೆ ತಿರ್ಕೊಂಡು ಹೊಂಟೈತೀವಿ, ಸಂಬಂಧವೇ ಇಲ್ದಂಗೆ.